ನಮಸ್ಕಾರ ಸ್ನೇಹಿತರೆ, T2 live ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಹೊಸ ವಿಡಿಯೋದ ಅಪ್ಡೇಟ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 10ರ ಕೊನೆಯ ಕಿಚ್ಚನ ಪಂಚಾಯಿತಿ ಮುಗಿದಿದೆ. ಕಿಚ್ಚ ಸುದೀಪ್ ಖಡಕ್ಕಾಗಿ ಎಂಟ್ರಿ ಕೊಟ್ಟಿದ್ದರು. ಅದರ ಜೊತೆಗೆ ಬಿಗ್ ಬಾಸ್ನಿಂದ ಎಲಿಮಿನೇಟ್ ಆಗಿ ಮತ್ತೆ ಮನೆಗೆ ಬಂದ ಸ್ಪರ್ಧಿಗಳ ವಿರುದ್ಧ ಕೆಂಡ ಕಾರಿದ್ದಾರೆ. ಇನ್ನು ಕೊನೆಯಲ್ಲಿ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಒಂದು ಚಿಕ್ಕ ಹೋಮ್ವರ್ಕ್ ಕೊಟ್ಟು ಹೋಗಿದ್ದರು. ಅದೇನೆಂದರೆ, ಸ್ಟೋರ್ ರೂಮ್ನಲ್ಲಿ ತಂದಿರಿಸಿದ್ದ ಒಂದಷ್ಟು ಚಿತ್ರಗಳು ಮನೆಯಲ್ಲಿ ಯಾವ ಸದಸ್ಯರಿಗೆ ಹೋಲಿಕೆ ಆಗುತ್ತದೆ ಅನ್ನೋದನ್ನ ನೇರವಾಗಿ ಸ್ಪರ್ಧಿಗಳ ಮುಂದೆ ಹೇಳಬೇಕಿತ್ತು. ಪ್ರತಾಪ್ ಅವರ ಸರದಿ ಬಂದಾಗ ತನ್ನ ಕೈಯಲ್ಲಿದ್ದ ಗಮ್ ಚಿತ್ರವನ್ನು ಕಾರ್ತಿಕ್ಗೆ ಹೋಲಿಸಿದ್ದಾರೆ. ಮಾತ್ರವಲ್ಲದೆ ಕಾರ್ತಿಕ್ ಅವರು ಸಂಗೀತ ಹಾಗೂ ನಮ್ರತಾ ಅವರ ಹಿಂದೆ ಬೇಡ ಬೇಡ ಅಂದ್ರು ಹೋಗ್ತಾನೆ ಇರ್ತಾರೆ, ಯಾವಾಗ್ಲೂ ಅವರಿಗೆ ಅಂಟಿಕೊಂಡೇ ಇರ್ತಾರೆ ಅಂತ ಪ್ರತಾಪ್ ಹೇಳಿದ್ರು. ಬಳಿಕ ಆ ಫೋಟೋವನ್ನ ಕಾರ್ತಿಕ್ ಅವರಿಗೆ ಕೊಡುತ್ತಾರೆ. ಇದಕ್ಕೆ ಸಿಟ್ಟಾದ ಕಾರ್ತಿಕ್, ಇಲ್ಲದೆ ಇರೋದನ್ನ ಮಾತನಾಡಬೇಡ, ಸರಿಯಾಗಿ ಎಕ್ಸ್ಪ್ಲೈನ್ ಮಾಡು ಎಂದು ಹೇಳಿದ್ದಾರೆ. ಈ ವೇಳೆ ಇವರಿಬ್ಬರ ನಡುವೆ ಮಾತಿನ ಯುದ್ಧಕ್ಕೆ ಸಂಗೀತ ಎಂಟ್ರಿ ಕೊಟ್ಟಿದ್ದಾರೆ. ಅವನಿಗೆ ಅಲ್ಲಿ ನಿಲ್ಲಲು ಹೇಳೋಕೆ ನಿಮಗೆ ಯಾವ ಅಧಿಕಾರ ಇಲ್ಲ ಎಂದು ಸಂಗೀತ ಕಾರ್ತಿಕ್ ಮೇಲೆ ಕೂಗಾಡಿದ್ದಾರೆ. ಇದಕ್ಕೆ ಸುಮ್ಮನಾಗದ ಕಾರ್ತಿಕ್ ಸಂಗೀತ ಬಳಿ ನೀನು ಮಾತನಾಡಬೇಡ, ನೀನು ಅವನ ಚೇಲನ ಎಂದಿದ್ದಾರೆ. ನೀನು ಮಾಡುತ್ತಿರುವ ಕೆಲಸ ಅದೇ ಎಂದಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಂಗೀತ, ನನ್ನನ್ನು ಚೇಲ ಅಂತ ಕರಿಬೇಡ ಎಂದು ಹೇಳಿದ್ದಲ್ಲದೆ ಕಾರ್ತಿಕ್ಗೆ ನಾನ್ಸೆನ್ಸ್ ಎಂದು ಹೇಳಿದ್ದಾರೆ. ಒಟ್ಟಿನಲ್ಲಿ ಇಂದಿನ ಸಂಚಿಕೆ ಭಾರೀ ಕುತೂಹಲ ಕೆರಳಿಸಿದ್ದು, ಮೂವರ ಮಾತಿನ ಯುದ್ಧವನ್ನು ಬಿಗ್ ಬಾಸ್ ಫ್ಯಾನ್ಸ್ ಕಾಣಲು ಕಾತುರರಾಗಿದ್ದಾರೆ. ಇನ್ನು ಕಿಚ್ಚ ಸುದೀಪ್ ಅವರು ಪ್ರತಿ ವಾರ ಬಿಗ್ ಬಾಸ್ ಮನೆಯಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ನೀಡಿದ ಸ್ಪರ್ಧಿಗೆ ಚಪ್ಪಾಳೆ ನೀಡುತ್ತಾರೆ. ಈ ಚಪ್ಪಾಳೆಗಾಗಿ ಸ್ಪರ್ಧಿಗಳು ಕಾಯುತ್ತಿರುತ್ತಾರೆ. ಕೊನೆಯ ವಾರದ ಚಪ್ಪಾಳೆ ವಿನಯ್ ಹಾಗೂ ಸಂಗೀತ ಅವರಿಗೆ ಸಿಕ್ಕಿದೆ. ಸ್ನೇಹಿತರೆ, ಇನ್ನು ನಿನ್ನೆಯ ಸಂಚಿಕೆಯಲ್ಲಿ ತುಕಾಲಿ ಸಂತೋಷ್ ಅವರು ಫಿನಾಲೆ ತಲುಪಿದ್ದಾರೆ. ಹಾಗೆ ನಾಮಿನೇಟ್ ಆಗಿದ್ದ ವರ್ತೂರ್ ಸಂತೋಷ್ ಕೂಡ ಸೇವ್ ಆಗಿ ಫಿನಾಲೆ ತಲುಪಿದ್ದಾರೆ. ಇನ್ನು ಉಳಿದ ಕಾರ್ತಿಕ್, ವಿನಯ್, ನಮ್ರತಾ ಹಾಗೂ ಪ್ರತಾಪ್ ಇವರುಗಳಲ್ಲಿ ಇಬ್ಬರು ಎಲಿಮಿನೇಟ್ ಆಗಿ ಇಬ್ಬರು ಸೇವ್ ಆಗಿ ಫಿನಾಲೆ ತಲುಪಲಿದ್ದಾರೆ. ಒಟ್ಟಿಗೆ 5 ಜನ ಫಿನಾಲೆ ವಾರದಲ್ಲಿ ಇರುತ್ತಾರೆ. ಸ್ನೇಹಿತರೆ, ಇವತ್ತಿನ ಸೂಪರ್ ಸಂಡೇ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ಎಸ್ ಆರ್ ನೋ ಸೆಗ್ಮೆಂಟ್ ಅಲ್ಲಿ ಕಾರ್ತಿಕ್ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಕಾರ್ತಿಕ್ ಒಂಟಿಯಾಗಿ ಇದ್ದಾರೆ ಎನ್ನುವ ಪ್ರಶ್ನೆ ಅದಾಗಿತ್ತು. ಈ ಪ್ರಶ್ನೆಗೆ ಸಂಗೀತ ಮತ್ತು ವಿನಯ್ ಉತ್ತರ ನೀಡಿದ್ದು ವೀಕ್ಷಕರಿಗಂತೂ ತುಂಬಾನೇ ಅಚ್ಚರಿಯಾಗಿದೆ. ಫ್ರೆಂಡ್ಶಿಪ್ ಅಲ್ಲಿ ಎಕ್ಸ್ಪೆಕ್ಟೇಷನ್ ಅಂತ ಯಾವಾಗ ಸ್ಟಾರ್ಟ್ ಆಗುತ್ತೋ ಅದು ಫ್ರೆಂಡ್ಶಿಪ್ ಆಗಿ ಉಳಿಯೋದಿಲ್ಲ ಎಂದು ವಿನಯ್ ಉತ್ತರಿಸಿದ್ದಾರೆ.
ಸಂಗೀತ ಕೂಡ ಕಾರ್ತಿಕ್ ವಿರುದ್ಧ ತಿರುಗಿ ಬಿದ್ದು ಉತ್ತರಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಹರ್ಟ್ ಮಾಡುತ್ತಾ ಹೋಗಿದ್ದಾರೆ. ಯಾರಾದ್ರೂ ಅವರನ್ನ ನಂಬಿದಾಗ ಅವರ ನಂಬಿಕೆಗೆ ದ್ರೋಹ ಮಾಡಿದ್ದಾರೆ ಎಂದು ಸಂಗೀತ ಕಾರ್ತಿಕ್ ವಿರುದ್ಧ ಕಿಡಿಕಾರಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಕಾರ್ತಿಕ್, ನಾನೇ ಸಾರಿ ಕೇಳಿಕೊಂಡು ಹೋಗಿದ್ದೇನೆ. ಸೋತು ಸೋತು ಸಾಕಾಗಿದೆ ಸರ್, ಮತ್ತೆ ಸಾಯೋಕೆ ರೆಡಿ ಇಲ್ಲ. ಇವರು ನನ್ನ ಮೆಟ್ಟಿಲು ತರಾನೇ ತುಳಿದುಕೊಂಡು ಹೋಗಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ನಮ್ರತಾ ಗೌಡ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಬಿಗ್ ಬಾಸ್ ಆರಂಭದ ದಿನಗಳಲ್ಲಿ ನಮ್ರತಾ ಅವರು ಚೆನ್ನಾಗಿ ಆಡುತ್ತಿರಲಿಲ್ಲ. ಬಿಗ್ ಬಾಸ್ 50 ದಿನ ಪೂರೈಸಿದ ಬಳಿಕ ಅವರು ತಮ್ಮ ಆಟವನ್ನು ಪ್ರಾರಂಭಿಸಿದರು. ಇತ್ತೀಚಿನ ಕೆಲವು ವಾರಗಳಲ್ಲಿ ತುಂಬಾನೇ ಚೆನ್ನಾಗಿ ಆಟ ಆಡುತ್ತಿದ್ದರು. ಆದರೂ ಕೂಡ ಅವರು ಫಿನಾಲೆಗೆ ತಲುಪಿಲ್ಲ. ಇನ್ನು ಇವತ್ತಿನ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ಯಾವೆಲ್ಲ ವಿಚಾರದ ಬಗ್ಗೆ ಮಾತನಾಡಲಿದ್ದಾರೆ, ಹಾಗೆ ಫಿನಾಲೆಗೆ ತಲುಪುವ ಸ್ಪರ್ಧಿಗಳು ಯಾರಾಗಲಿದ್ದಾರೆ ಎನ್ನುವ ಕುತೂಹಲ ವೀಕ್ಷಕರಿಗೆ ಕಾಡುತ್ತಿದೆ. ಸ್ನೇಹಿತರೆ, ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. Keep watching. Thank you.